ಹಾಯ್ ಎಲ್ರಿಗೂ ನಮಸ್ಕಾರ, welcome back to Cricket Talk Show. So ಇವತ್ತು Bengaluru Bulls versus Puneri Paltans match. ಮ್ಯಾಚಿನ ಬಗ್ಗೆ ಹೇಳ್ಬೇಕಾದ್ರೆ ಸಖತ್ ಸಖತ್ತಾಗೈತೆ ಅಂತ ಹೇಳ್ಬೇಕು. ಲಾಸ್ಟಿಗೆ ಬಂದ ಬೆಂಗಳೂರು ಬುಲ್ಸ್ ಸೋಲ್ತ ಕರೆ ಒಂಥರ ವೀರ ಮರಣತಿ ಅಂತಾರ ನೋಡಿ. ಸೊ ಅದೇ ಥರ ಹೇಳ್ಬೇಕು ನಮ್ಮ ಬೆಂಗಳೂರು ಬುಲ್ಸ್ಗೆ. ಅಲ್ಲಲ್ಲಿ ಒಂದು ಸ್ವಲ್ಪ ತಪ್ಪು ಮಾಡಿದ್ರು, ಆ ತಪ್ಪಿಂತ್ರ ಈ ಮ್ಯಾಚ್ ಸೋತಿರ್ತಾನೆ ಹೇಳ್ಬೇಕು. ಆ ತಪ್ಪು ಏನೇನು ಮತ್ತು ಎದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಮ್ಯಾಚ್ ಸೋತಿರ್ತ ಈ ವಿಡಿಯೋ ಫುಲ್ ನೋಡೋಣ. ಅದಕ್ಕೆ ವಿಡಿಯೋನ ಕೊನೆಯವ್ರು ನೋಡೋಣ, ಹಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಸೊ PKL 2025 season 12ರೊಳಗೆ ಏನೈತಿ ಫಸ್ಟ್ ಮ್ಯಾಚ ಇದು ಇತ್ತು, ಯಾವುದೋ ಪುಣೆ ತಮಿಳ್ ತಲೈವಾಸ್ ತೆಲುಗು ಟೈಟನ್ಸ್ ಅದ್ರೊಳಗೆ ಇವ್ರು ತಮಿಳ್ ತಲೈವಾಸ್ ಗೆದ್ರೆ ಅದು ಬಿಡಿ. ನಮ್ಮ ಮ್ಯಾಚ್ ಅದು ಇತ್ತು ಬೆಂಗಳೂರು ಬುಲ್ಸು ಪುಣೆ ಪಲ್ಟನ್ಸ್ ಒಳಗೆ ಮ್ಯಾಚ್, ಇದು ಮ್ಯಾಚ್ ಇತ್ತು. ಸ್ಟಾರ್ಟಿಂಗ್ ನೋಡ್ರು ಏನು ಅನ್ಗಂಡ್ ರೈಡಿಂಗ್ ನಮ್ಮ ಬೆಂಗಳೂರು ಬುಲ್ಸ್ ಅಂತ ಆಕಾಶ್ ಇಂದವ್ರು ಪಾಯಿಂಟ್ ಮೇಲೆ ಪಾಯಿಂಟು, ಪಾಯಿಂಟ್ ಮೇಲೆ ಪಾಯಿಂಟ್ ತರ್ಲತ್ರು. ಈ ಕಡೆ ಆಶೀಶ್ ಮಲಿಕ್ ನಮ್ಮ ಕೋಚ್ ಅವ್ರು ಮೊದ್ಲೇ ಹೇಳಿದ್ರು ಈ ಸೀಸನ್ದಾಗ ಆಶೀಶ್ ಮಾಲಿಕ್ ಅಂತ ಒಬ್ಬ ಹುಡುಗ ಬರ್ತಾನೋ ಅನ್ಗಂಡ್ರನು ಈ ಸಲ ಅನ್ಗಂಡ್ ಪರ್ಫಾರ್ಮೆನ್ಸ್ ಕೊಡ್ತಾ ಅಂತ ಹೇಳಿದ್ರು. ಅದೇ ರೀತಿ ಈ ಸಲ ಅನ್ಗಂಡ್ ಪರ್ಫಾರ್ಮೆನ್ಸ್ ಕೊಟ್ರು ಇವತ್ತಿನ ಮ್ಯಾಚ್ನಾಗ ಆಶೀಶ್ ಮಲಿಕ್. ಸಖತ್ ಅಂದ್ರೆ ಸಖತ್ ಬಾಡಿದ್ರು ಒಟ್ಟ. ಇನ್ನ ಡಿಫೆನ್ಸ್ ಒಳಗೆ ಹೇಳ್ಬೇಕಾರೆ ಯೋಗೇಶ್ ದಯ್ಯ ಒಬ್ಬರನ್ನ ಬಿಟ್ರೆ ಎಲ್ಲರಂದ್ರೆ ಎಲ್ಲರೂ ಸಖತ್ ಪರ್ಫಾರ್ಮೆನ್ಸ್ ಕೊಟ್ರು ಡಿಫೆನ್ಸ್ ಒಳಗೆ. ಯೋಗೇಶ್ ದಯ್ಯ ಅವರು ಒಂದು ಟ್ಯಾಕಲ ಮಾಡಿಲ್ಲ ಇವತ್ತು. ಒಂದು ಸಂಜಯ್ ಧೂಲ್ ಅವ್ರು ಮಾಡಿದ್ರು. ಮತ್ತು ಅಂಕುಶ್ ರಾಠಿ ಅಂತೂ ಅಪ್ಪ ಏನದು ಯಾರು ಅಸ್ಲಾಂ ನಮ್ದವರು ಇವ್ರ ಮೇಲೆ ಜಿಗದ್ ಹೊಕ್ಕಿದ್ರು. ಯಾರು ಅಂಕುಶ್ ರಾಠಿ ಅವ್ರು ಡುಬ್ಬದ ಮೇಲೆ ಜಿಗದ್ ಹೊಂಟಿದ್ರು. ಒಡ್ಕತ್ ಬಂದ್ ಮುಂದೆ ಹಾಯ್ದು ಹಿಂಗೆ ಕಾಲ ಆಂಕಲ್ ಹೋಲ್ಡ್ ಮಾಡ್ರಿ ಅಪ್ಪ. ಅನ್ಗಂಡ್ ಸೂಪರ್ ಟ್ಯಾಕಲ್, ಅನ್ಗಂಡ್ ಟ್ಯಾಕಲ್ ಅಂದ್ರೆ ಟ್ಯಾಕಲ್ ಒಟ್ಟ. ಅದಾಗಿಂದ ಈ ಕಡೆ ಸೂಪರ್ ಟ್ಯಾಕಲ್ ಸಿಚುವೇಶನ್ ಬರುತ್ತೆ ಯಾರು ಆ ಟೈಮ್ಗೆ ಪಂಕಜ್ ಮೊಹಿತೆನ ಇರ್ತಾರೆ, ಪಂಕಜ್ ಮೊಹಿತೆ ಆದಿತ್ಯ ಶಿಂದೆ ಪಂಕಜ್ ಮೊಹಿತೆ ಇರ್ತಾರೆ. ಅವಾಗ ಯಾರು ಅಹಮದ್ ರೇಜಾ ಅಲ್ಲ, ಆಶೀಶ್ ಮಲಿಕ್ ಇವ್ರು ರೇಡಿಂಗ್ ಅಟ್ಟ ಅಲ್ಲ ಡಿಫೆನ್ಸ್ಗೂ ಸಹಿ ಅಂತ ಹೇಳಿದ್ರೆ. ಅದಕ್ಕಾರ ಮೇನ್ ಸೂಪರ್ ಟ್ಯಾಕಲ್ ಇತ್ತು ಇಬ್ಬರೇ ಇದ್ರು ಆ ಟೈಮ್ದಾಗ, ಯೋಗೇಶ್ ಮತ್ತು ಆಶೀಶ್ ಮಲಿಕ್ ಇದ್ರು. ಅವಾಗಂದ್ರು ಸಖತ್ ಅಂದ್ರೆ ಸಖತ್ ಡಿಫೆನ್ಸ್ ಮಾಡಿದ್ರು, ಎಟ್ಟ ಸೂಪರ್ ಟ್ಯಾಕಲ್ ಮಾಡಿದ್ರು ಅವತ್ತು ಯಾರು ಆಶೀಶ್ ಮಲಿಕ್. ಅಂದ್ರೆ ಇವ್ರೇನೈತಿ ನನ್ನ ಕಡೆ ರೇಡಿಂಗ್ ಅಟ್ಟ ಎಲ್ಲ ಡಿಫೆನ್ಸ್ ಐತೆ ತೋರಿಸಿ 2 ಪಾಯಿಂಟ್ ತಂದು ಕೊಟ್ರು ಟೀಮಿಗೆ. ಆದ್ರೆ ಇದೆಲ್ಲ ಮ್ಯಾಚ್ ಎಲ್ಲಿ ಬಂತು ಹೊಲಸು ಹಿಡಿತಪ್ಪ ಅಂದ್ರೆ ಒಂದ್ ಕಡೆ ಎಲ್ಲಪ್ಪ ಅಂದ್ರೆ ಅದು ಲಾಸ್ಟ್ ಇನ್ನೇನು ಮ್ಯಾಚ್ ಮುಗಿಲಕ್ಕೆ ಬಂದಿತ್ತಲ್ಲ ಆ ಟೈಮ್ದಾಗ ನಾವು ಸ್ವಲ್ಪ ಲೀಡ್ ಇದ್ವಿ. ಆ ಟೈಮ್ದಾಗ ಏನಾಯ್ತು, ಪಂಕಜ್ ಮೊಹಿತೆ ರೇಡಿಂಗ್ ಬರ್ತಾರೆ. ರೇಡಿಂಗ್ ಬಂದಿದ್ದ ಟೈಮ್ದಾಗ ಏನಾಕತ್ತಿ, ಇವರು ನಮ್ಮ ಟೀಮ್ನಾಗ ಅದು ಒಂದು ಸ್ವಲ್ಪ ಕಾಮೆಂಟೇಟರ್ ಹೇಳ್ತಿರೋ ಅದೇನೈತಿ ಒಂದು ಸ್ವಲ್ಪ ಕಾಂಟ್ರವರ್ಷಿಯಲ್ ಆಗ ಡಿಸಿಷನ್. ಎದಕ್ಕಂದ್ರೆ ಫಸ್ಟಿಗೆ ಅವ್ರು ಹಿಡಿದಿದ್ದು ಕಾಲು ಹಿಡಿದು ರೇಡರ್ ಸ್ಟಾಪ್ ಮಾಡೋರು. ಆದರೆ ಇದು ಕೊಟ್ಟಿದ್ದು ಡಿಸಿಷನ್ ಜರ್ಸಿ ಪುಲ್ಲಿಂಗ್ ಅಂತ ಕೊಟ್ಟರು. ಸ್ವಲ್ಪ ಕಾಂಟ್ರವರ್ಷಿಯಲ್ ಅಂದ್ರು ಕರೆ ಏನು ಮಾಡಿದ್ರು ಅಂಪೈರ್ ಲಾಸ್ಟಿಗೆ ಬಂದು ಏನೈತಿ ಪುಣೆ ಪಲ್ಟನ್ಸ್ ಫೇವರ್ ಆಗಿ ಏನೈತಿ ಡಿಸಿಷನ್ ಕೊಟ್ಟರು. ಅದು ಏನೈತಿ ಇದು ರೇಡರ್ ಸೇಪು ಡಿಫೆಂಡರ್ ಔಟ್ ಅಂತ ಹೇಳಿ ಕೊಟ್ಟರು. ಓಕೆ, ನನಗೆ ಇವತ್ತು ಫಸ್ಟ್ ಟೈಮ್ PKL season 12 ಒಳಗೆ ಫಸ್ಟ್ನೇ ಟೈಮ್ ಲೀಗ್ ಮ್ಯಾಚ್ ಒಳಗೆ ಸೂಪರ್ ಓವರ್ ಅಂತ ಹೆಂಗಿತ್ತು ನನ್ನ IPL ಹಂಗೆ ಇಲ್ಲಿ ಟೈ ಬ್ರೇಕರ್ ಇರ್ತಿದ್ರು. ಸೊ ಮ್ಯಾಚ್ ಪೂರಾ ಟೈ ಆಯ್ತು, ಇವರು 32 ಅವರು 32 ಆಯ್ತು.
ಓಕೆ, ಇದು ಟೈ ಬ್ರೇಕರ್ ನಾವು ನೋಡಿರ್ಲಿಲ್ಲ, ಇದು ಸಲ ನೋಡು ಎರಡು ಟೀಮ್ ಮಸ್ತ್ ಆಗಿದಾವು. ಟೈ ಬ್ರೇಕರ್ ಆಡಿಸ್ಬೋದತ್ತೆ, ಆಡ್ಸಿದ್ರು, ಟೈ ಬ್ರೇಕರ್ ಆಡ್ಸಿದ್ರು. ಟೈ ಬ್ರೇಕರ್ನಾಗ 5 ನಿಯಮ ಏನಿತ್ತು, ಐದು ರೈಡರ್ಸ್ಗಳಿದ್ರು. ಆದ್ರೆ ನಮ್ಮ ಕಡೆ ಯಾರು ಹೋಗಿದ್ರು, ಒಂದು ಆಕಾಶ್ ಶಿಂದೆ, ಗಣೇಶು, ಮತ್ತು ಇನ್ನೊಂದು ಈ ಅದು ಅಹಮದ್ರ ಅಸ್ಗರಿ, ಮತ್ತು ಇನ್ನೊಂದು ಏನೈತಿ, ಇನ್ನೊಬ್ರು ಹೋಗಿದ್ರು, ಅವ್ರ ಹೆಸರು ಬರುತ್ತೆ, ಬಟ್ ಹೋಗಿದ್ರು. ಎಲ್ಲ ಸೇರಿಸಿ 5 ಮಂದಿ ಇದ್ರು. ಆ ಕಡೆ ಬಂದರು ಸಚಿನ್ ಬಂದರು, ಅಸ್ಲಾಂ ಇನಾಮದಾರು, ಮತ್ತು ಗೌರವ್ ಖತ್ರಿ, ಮತ್ತು ಆದಿತ್ಯ ಶಿಂದೆ, ಮತ್ತು ಇನ್ನೊಬ್ರು ಏನೈತಿ ಪಂಕಜ್ ಮೋಹಿತೆ. ಇವ್ರು ಏನೈತಿ 5 ಮಂದಿ ಆ ಕಡೆಯಿಂದ ಬಂದರು. ನಮ್ಮವ್ರು ಏನು ಮಾಡಿದ್ರು, ಅದು ಬರೀ ಬಾಕ್ಲೈನ್ ದಾಟಿದ್ರೆ ಏನೈತಿ ಒಂದು ಬೋನಸ್ ಪಾಯಿಂಟ್ ಇತ್ತು. ಆದ್ರೆ ನಮ್ಮವ್ರು ಏನು ಮಾಡತ್ರು, ಒಬ್ಬರು ಹೊಡ್ಕೊಂಡ ಬರ್ಬೇಕಾದ್ರೆ ಏನು ಪ್ರೆಷರ್ನ ಬಂದು ಏನು ಮಾಡತ್ರು, ಬಾಕ್ಲೈನ್ ಕ್ರಾಸ್ ಮಾಡೋಕ್ಕಿಂತ ಮೊದಲೇ ಬರೀ ಪಾಯಿಂಟ್ ಟಚ್ ಮಾಡಕ್ಕೆ ಹೋದ್ರು, ಅಲ್ಲೇ ಸಿಗಾಕೊಂಬಂದಿರ್ತ ಹೇಳ್ಬೇಕು ನಮ್ಮ ಬೆಂಗಳೂರು ಟೀಮು. ಅಂದ್ರೆ ಯಂಗ್ ಟೀಮ್ ಇದ್ದ ಸ್ವಲ್ಪ ಅವಾಗ ಅವಾಗ ತಪ್ಪಾಗೋದು ನಡೀದ. ಇದನ್ನೆಲ್ಲ ಕಲ್ಕೊಂಡ್ ಮುಂದಿನ ಮ್ಯಾಚಿಗೆ ಕಮ್ಬ್ಯಾಕ್ ಮಾಡ್ತಾರೆ ನಾನು ಅನ್ಕೋತೀನಿ ನಮ್ಮ ಟೀಮ. ಇನ್ನ ಯಾವಾಗ ಎಮ್ಮಿಗೆ 2ನೇ ತಾರೀಕು ಐತಿ. ಆದ್ರೆ ಏನೈತಿ ಈ ತಪ್ಪು ನಿಂತ್ರ ಕಲ್ಕೋಬೇಕು ನಮ್ಮ ಬೆಂಗಳೂರು ಬುಲ್ಸ್. ಅಂದಾಗಟ್ಟ ಈ ಸೀಸನ್ ಭಾರಿ ಆಕತಿ ಇವ್ರಿಗೆ, ಇರ್ಲಿಕ್ಕರ ಅದು ಡೇಂಜರಸ್ ಆಕತ್ತಿದೆ. ಅದಕ್ಕೆ ಅಂತ ಹೇಳ್ತಾ ನೋಡುವ ಮುಂದಿನ ಮ್ಯಾಚ್ ಹೆಂಗೆ ಆಡ್ತಾನೆ ಬೆಂಗಳೂರು ಬುಲ್ಸ್. ಇದ್ರಂತ್ರ ಪಕ್ಕ ನೋಟಿಸ್ ಮಾಡಿರ್ತಾರೆ ನಮ್ಮ ಕೋಚ್ ಬಿ ಸಿ ರಮೇಶ್ ಅವರು. ನೋಡುವ ಮುಂದಿನ ಮ್ಯಾಚ್ ಹೆಂಗೆ ಆಡ್ತಾರೆ ನೋಡುವ ನಮ್ಮ ಬೆಂಗಳೂರು ಬುಲ್ಸು. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ವಿಡಿಯೋ ಸಿಗೋಣ, ಎಲ್ರಿಗೂ ನಮಸ್ಕಾರ.